ಆತ್ಮೀಯರೇ ನಮಸ್ಕಾರ. ನೆಗೆಟಿವ್ ಎನರ್ಜಿ ಅಂತ ನೀವು ಹೇಳಿದ್ರಿ ಗುರುಜಿ, ನೆಗೆಟಿವ್ ಎನರ್ಜಿನ ಹೇಗೆ ನಾನು ಶುದ್ಧೀಕರಣ ಮಾಡ್ಕೋಬೇಕು? ನೆಗೆಟಿವ್ ಎನರ್ಜಿ ಇರೋದಂತ ನೀವು ಹೇಳಿದ ಹಿಂದಿನ ಎಪಿಸೋಡಲ್ಲಿ ತಿಳಿಸ್ಕೊಟ್ಟಿದ್ದರೆ, ಈಗ ಅದನ್ನು ಹೇಗೆ ಶುದ್ಧೀಕರಣ ಮಾಡಬೇಕು ನನಗೆ ಕುತೂಹಲ ಇದೆ, ತಿಳ್ಕೋಬೇಕು ಅಂತ ಆಸಕ್ತಿ ಇದೆ, ಹೇಗೆ ಶುದ್ಧೀಕರಣ ಮಾಡ್ಕೋಬೇಕು ಅಂತ. ಆತ್ಮೀಯರೇ, ನೆಗೆಟಿವ್ ಎನರ್ಜಿಯನ್ನು ನಾವು ಒಂದು ಧ್ಯಾನ, ಒಂದು ಪೂಜೆ ಮಾಡೋ ಮೂಲಕ ಕ್ಲಿಯರ್ ಮಾಡ್ಕೋಬೋದು. ಆದರೆ ಅದರ ಫಲಿತಾಂಶ ತುಂಬಾ ಕಡಿಮೆ ಇರುತ್ತೆ. ಧ್ಯಾನ, ಪೂಜೆ, ಒಂದು ಏನೋ ಒಂದು ಆಹ್ವಾನ, ಹೋಮ ಮಾಡೋದ್ರಿಂದ ಒಂದು ತಾತ್ಕಾಲಿಕ ಕೆಲವು ದಿವಸ, 15 ದಿವಸ, ತಿಂಗಳು, 2 ತಿಂಗಳವರೆಗೂ ಪರ್ಮನೆಂಟ್ ಸೊಲ್ಯೂಷನ್ ಬೇಕಂದರೆ ನಮ್ಮ ಅಂತರಂಗವನ್ನು ಪರ್ಮನೆಂಟಾಗಿ ವಾಶ್ ಔಟ್ ಮಾಡ್ಕೋಬೇಕಂದ್ರೆ ಅದಕ್ಕೆ ಸಾಲ್ಟ್ ಥೆರಪಿ ಅಂತ ಹೇಳ್ತೀವಿ. ಹಿಮಾಲಯನ್ ಸಾಲ್ಟು, ವೈಟ್ ಸಾಲ್ಟಲ್ಲಿ ಆ ನೆಗೆಟಿವ್ ಎನರ್ಜಿನ ನಿಮ್ಮ ಕೈಯಾರೆ ನಿಮ್ಮೊಳಗಿಂದ ನೆಗೆಟಿವ್ ಎನರ್ಜಿ ಕ್ಲೀನ್ ಮಾಡಿ, this is not my property, please get out and burn on the salt ಅಂತ ರಿಮೂವ್ ಮಾಡಿಸ್ತೀವಿ. ನಿಮ್ಮ ಇದು ನನ್ನದಲ್ಲ, ಈ ಕೆಟ್ಟ ಶಕ್ತಿ ನನಗೆ ಸಂಬಂಧಪಟ್ಟಿಲ್ಲ. ಹೇಗೆ ಸಂಬಂಧಪಟ್ಟಿಲ್ಲ ಅಂದರೆ, ನೀವು ತಾಯಿ ಗರ್ಭದಿಂದ ಹುಟ್ಟಿದಾಗ ಈ ಯಾವುದೇ ನೆಗೆಟಿವ್ ಎನರ್ಜಿ ಯಾರೂ ಹೊತ್ಕೊಂಬಂದಿಲ್ಲ, ನಾನಾಗಲಿ ನೀವಾಗಲಿ ಯಾರಾಗಲಿ. ಇದು ಹೇಗೆ ಬಂತು? ಮಧ್ಯದಲ್ಲಿ ಬಂತು, ಯಾರಿಂದಲೂ ಬಂತು, ನನ್ನಿಂದ ಬಂತು, ಇನ್ನೂ 4-6 ಜನರಿಂದ ಬಂತು, ವಸ್ತುಗಳಿಂದ ಬಂತು, ಪ್ರಾಣಿಗಳಿಂದ ಬಂತು, ಮತ್ತು ಜೀವರಾಶಿಗಳಿಂದ ಹಲವಾರು ರೀತಿಯಲ್ಲಿ ಬಂದಿದೆ ನಾವು ತಗೊಳ್ಳೋ ವಸ್ತುಗಳಲ್ಲಿ. ಆದ್ದರಿಂದ ಅದು ನಿಮ್ಮದಲ್ಲ, ನಿಮ್ಮ ತಪ್ಪಾಗಿರ್ಬೋದು ಅಥವಾ ಬೇರೆಯವರಿಂದ ಆಗಿರ್ಬೋದು. ಆದರೆ ನೀವು ಹೊತ್ಕೊಂಡೇ ತಿರುಗಬೇಕು, ಆ ಭಾರವನ್ನು ಬಿಡಬೇಕು, ನನಗೆ ಬೇಕಾಗಿಲ್ಲ. ಯಾಕೆ ನೀವು ಒಂದು ಗುರಿಯನ್ನು ತಲುಪಬೇಕು, ಮಾನವ ಜನ್ಮ ಸಾರ್ಥಕ ಆಗಬೇಕಲ್ವಾ? ಅದಕ್ಕೋಸ್ಕರ ಆ ಅಂತರಂಗದಲ್ಲಿರುವ ಆ ನೆಗೆಟಿವ್ ಎನರ್ಜಿನ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡೋಕ್ಕೆ ನಾವೊಂದು ವಿಶೇಷವಾದ ಪ್ರೋಸೆಸ್ ಅಂತ ಹೇಳ್ತೀವಿ. ಅದಕ್ಕೆ chakra healing, salt therapy, aroma therapy, sound therapy ಅಂತ ಈ ಥರ ಹಲವಾರು ಥೆರಪಿಗಳನ್ನು ನಿಮ್ಮ ಮೇಲೆ ಮಾಡಿ ಆ ನೆಗೆಟಿವ್ ಎನರ್ಜಿ ತೆಗೆದು ನಾವು ಸಹ, ಇನ್ಕ್ಲೂಡಿಂಗ್ ನೀವು ಕ್ಲೀನ್ ಮಾಡ್ತೀರಾ, ನಾನು ಕ್ಲೀನ್ ಮಾಡ್ತೀನಿ, ಬೋತ್ ಸೈಡ್, ಇಬ್ಬರು ಎರಡು ಕಡೆಯಿಂದ ನೆಗೆಟಿವ್ ಕ್ಲೀನ್ ಮಾಡೋದು. ನೀವು ಹೊರಗಡೆಯಿಂದ ಕ್ಲೀನ್ ಆಗ್ತಾ ಬರ್ತೀರಾ, ಕ್ಲೀನ್ ಆಗ್ತಾ ಬರ್ತೀರಾ, ಕ್ಲೀನ್ ಆಗ್ತಾ ಬರ್ತೀರಾ, ಅಂತರಂಗ ಓಪನ್ ಆಗ್ತಾ ಹೋಗುತ್ತೆ. ಇದನ್ನು ಚಕ್ರ ಹೀಲಿಂಗ್ ಅಂತ ಹೇಳ್ತಾರೆ. ಕ್ಲೀನ್ ಆದಮೇಲೆ ನಿಮ್ಮ ಒಳಗಡೆ ಪರಮಾತ್ಮ ಶಕ್ತಿ ಬರುತ್ತೆ. ಅದು ಬರದೆ, ಅದು ಕ್ಲೀನ್ ಆಗದೆ ಹೋದರೆ ಪರಮಾತ್ಮ ಶಕ್ತಿ ಬರೋದಿಲ್ಲ, ಧ್ಯಾನದ ಫಲ ಸಿಗೋಲ್ಲ, ಪೂಜೆಯ ಫಲ ಸಿಗೋಲ್ಲ. ನಾನು 1 ಕೋಟಿ ಜಪ ಮಾಡ್ತೀನಿ ಗುರುಜಿ, ಓಂ ನಮಃ ಶಿವಾಯ ಹೇಳ್ತೀನಿ, ಲಲಿತ ಸಹಸ್ರನಾಮ ಹೇಳ್ತೀನಿ, ವಿಷ್ಣು ಸಹಸ್ರನಾಮನ ಹೇಳ್ತೀನಿ, ಆಂಜನೇಯನ ಮಂತ್ರ ಹೇಳ್ಕೊಳ್ತೀನಿ, ಏನೇ ಮಂತ್ರ ಹೇಳ್ಕೊಳ್ಳಿ, ನಿಮ್ಮ ಅಂತರಂಗ ಓಪನ್ ಆಗಿರಬೇಕು. ಪೈಪ್ಲೈನಲ್ಲಿ ಕಸ ಕಟ್ಕೊಂಡಿದ್ರೆ ಪೈಪಲ್ಲಿ ನೀರೇ ಬರೋದಿಲ್ಲ ಅಲ್ವಾ? ಹಾಗೆ ನಮ್ಮ ಪೈಪ್ಲೈನಲ್ಲಿ 7 ರಂಧ್ರಗಳಲ್ಲಿ, 7 ಚಕ್ರಗಳಲ್ಲಿ ನೆಗೆಟಿವ್ ಎನರ್ಜಿ ಇದ್ದರೆ ಪರಮಾತ್ಮನ ಶಕ್ತಿ ತೊಗೊಳಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಈ ಚಕ್ರ ಕ್ಲೀನಿಂಗನ್ನು ಸಾಲ್ಟ್ ಥೆರಪಿ ಮೂಲಕ ಮಾಡ್ತೀವಿ. ಪರ್ಮನೆಂಟಾಗಿ ನೀವು ಕ್ಲಿಯರ್ ಮಾಡ್ಕೋಬೋದು. ನೀವು ಮತ್ತೆ ಯಾವತ್ತು ನೆಗೆಟಿವ್ ಎನರ್ಜಿ ನಿಮ್ಗೆ ಟಚ್ಚೇ ಮಾಡೋಲ್ಲ, ನಿಮ್ಮ ಅವರ ಓಪನ್ ಆಗುತ್ತೆ. ಈ ಥರ ಪಾಸಿಟಿವ್ ಆಗಿ ನೀವು ಓಪನ್ ಆಗಿಬಿಡ್ತೀರ. ಇದು ನಿಮ್ಮ ರಿಯಲ್ ಅವರ. 7 ಲೇಯರ್ಸ್ ಇದೆ, 7 ಸುತ್ತಿನ ಕೋಟೆ ಹಂಗೆ ನೀವು ಭದ್ರವಾಗಿಬಿಡ್ತೀರ. ನಿಮಗೆ 11 ರಕ್ಷಾ ಕವಚಗಳನ್ನು ಆ ಸಮಯದಲ್ಲಿ ನಾನು ದೀಕ್ಷೆ ಕೊಡ್ತೀನಿ, ಪರಬ್ರಹ್ಮ ರಕ್ಷಾ ಕವಚ ಅಂತ. ಅದು ಮುಂದಿನ ಎಪಿಸೋಡಲ್ಲಿ ಅದ್ರ ಬಗ್ಗೆ ನಾನು ತಿಳಿಸ್ತೀನಿ. 11 ರಕ್ಷಾ ಕವಚ ನಿಮ್ಮ ಬ್ರಹ್ಮರಂಧ್ರದಲ್ಲಿ ದೀಕ್ಷೆ ಕೊಟ್ಟಾಗ ಯಾವುದೇ ನೆಗೆಟಿವ್ ಎನರ್ಜಿ ನಿಮ್ಗೆ ಟಚ್ ಮಾಡೋಕ್ಕೆ ಬರೋಲ್ಲ. ಯಾಕೆಂದರೆ ಭದ್ರಕೋಟೆ ನಿರ್ಮಾಣ ಆಗುತ್ತೆ. ಆದ್ದರಿಂದ ಪ್ರಭಾವಳಿ ಔರ ಅಂತ ಹೇಳ್ತಾರೆ, ಪ್ರಭಾವಳಿ ಅಂತಾರೆ. ಇದನ್ನು ಕಿರ್ಲಿಯನ್ ಕ್ಯಾಮ್ರಾ ಅಂತ ಕ್ಯಾಮ್ರಾದಲ್ಲೂ ತೆಗೆದು ತೋರಿಸ್ತಾರೆ ನಿಮ್ಮ ಔರ ಹೇಗಿದೆ ಅಂತ. ನಾವು ಸಹ ಸ್ಕ್ಯಾನ್ ಮಾಡಿ ಹೇಳ್ತೀವಿ. ಔರಾದಲ್ಲಿ ನೆಗೆಟಿವ್ ಎನರ್ಜಿನ ಕ್ಲೀನ್ ಮಾಡೋಕ್ಕೆ ಸಾಲ್ಟ್ ಥೆರಪಿ, ಅರೋಮಾ ಅಂದರೆ ಶ್ರೀಗಂಧದ ಎಣ್ಣೆಯ ಮೂಲಕ ನಿಮಗೆ ಎನರ್ಜಿನ ನಿಮಗೆ ಪಾಸ್ ಮಾಡಿ ನಿಮ್ಮ ಕೈಗೆ ಅದನ್ನು ಹಚ್ಚಿ ಸ್ಮೆಲ್ ಮಾಡ್ತಾ ಮಾಡ್ತಾ ನೀವು ಕ್ಲೀನ್ ಆಗ್ತೀರಾ, ಹೀಲ್ ಆಗ್ತೀರಾ.
ಎನರ್ಜೈಸ್ ಸಹ ಆಗ್ತೀರ, ನಿಮ್ಮ ಅವರ ಓಪನ್ ಆಗ್ತಾ ಹೋಗುತ್ತೆ. ಇದೇ ನಿಜವಾದ ಧ್ಯಾನ ಆತ್ಮೀಯರೇ, ಇದೇ ನಿಜವಾದ ದೈವ ದರ್ಶನ ಮಾರ್ಗ. ನಿಮ್ಮ ಪರಮಾತ್ಮನ ದರ್ಶನ ಮಾಡಬೇಕಂದ್ರೆ ಈ ಮಾರ್ಗದಲ್ಲಿ ಹೋಗಿ ನೋಡಿ, ನೀವು ಖಂಡಿತ ದರ್ಶನ ಮಾಡ್ತೀರಾ, ನಿಮ್ಮ ಜೀವನ ದರ್ಶನ ಆಗೋಗ್ಬಿಡುತ್ತೆ. ಸೆಲ್ಫ್ ರಿಯಲೈಸೇಷನ್ ಆಗ್ತೀರ, ನೀವು ಬದಲಾಗ್ತೀರ, ನಿಮ್ಮ ಕುಟುಂಬ ಬದಲಾಗುತ್ತೆ. ಇದೆಲ್ಲ ಬೇಕಾಗಿದೆ ಆತ್ಮೀಯರೇ, ಇದು ವಾಸ್ತವ. ಹಾಗಾಗಿ ಆ ಒಳಗಿರುವ ಅಷ್ಟು ಶಕ್ತಿಗಳನ್ನು ಹೇಗೆ ಕ್ಲೀನ್ ಮಾಡಬೇಕು ಅಂತ ನಾವು ನಿಮಗೆ ಸ್ಪಷ್ಟವಾಗಿ ಹೇಳ್ಕೊಡ್ತೀವಿ. ಒಂದು ಸರಿ ನಮ್ಮ ಹತ್ರ ಕ್ಲಾಸ್ ಮಾಡಿಕೊಂಡು 1-2 ಲೆವೆಲ್ ಇರುತ್ತೆ, ಕಲ್ತ್ಕೊಳ್ಳಿ. ಆಮೇಲೆ ನಿಮ್ಮನ್ನು ಮನೇಲಿ ನೀವೇ ಮಾಡ್ಕೋಬೋದು, ಮತ್ತೆ ನಮ್ಮ ಹತ್ರ ಬರೋ ಅವಶ್ಯಕತೆ. ಕೆಲವು ಲೆವೆಲ್ ಮಾತ್ರ ಮಾಡ್ಕೋಬೇಕು. ನೀವು ಒಂದು ಕುಟುಂಬದ ಮಾಸ್ಟರ್ ಆಗಬೇಕು, ಫ್ಯಾಮಿಲಿ ಹೀಲರ್ ಆಗಬೇಕು, ನಿಮ್ಮ ಇಡೀ ಫ್ಯಾಮಿಲಿ ನೀವೇ ಹೀಲ್ ಮಾಡ್ಬೋದು. ಇದು ವಾಸ್ತವ ಇದೆ. ಭ್ರಮೆ ತುಂಬ್ಕೊಳ್ಳೋದು ನಾನು ತುಂಬಿಸೋದು ನಾನು ಇಷ್ಟಪಡೋದಿಲ್ಲ. ಹಾಗಾಗಿ ಬನ್ನಿ, ಇದ್ರ ಬಗ್ಗೆ ತಿಳ್ಕೊಳ್ಳಿ, ಹೆಚ್ಚಿನ ರೀತಿಯಲ್ಲಿ ತಿಳ್ಕೊಂಡು ನೀವು ನಿಮ್ಮ ಮನೆಗೆ ಮಾಸ್ಟ್ರಾಗಿ, ನಿಮಗೆ ಮಾಸ್ಟ್ರಾಗಿ, ನಿಮ್ಮ ಜೀವನಕ್ಕೂ ಸಹ ನೀವು ಮಾಸ್ಟರ್ ಆಗ್ಬೋದು. ನಿಮ್ಮ ಅಂತರಂಗದಲ್ಲಿ ಯಾವ ರೀತಿ ಶಕ್ತಿ ಇದೆ ಅದನ್ನ ಹೇಗೆ ಕ್ಲೀನ್ ಮಾಡ್ಕೋಬೇಕು, ಮೆಂಟಲಿ ಎಲ್ಲಿ ಬ್ಲಾಕ್ ಆಗಿದ್ದೀನಿ, ಯಾಕೆ ಆಗಿದ್ದೀನಿ, ಇದು ನನಗೆ ಬೇಕಾ ಕೇಳ್ಕೊಳ್ಳಿ ನಿಮ್ಮನ್ನು ನೀವು. ಎಮೋಷ್ನಲಿ ಏನು ತೊಂದರೆ ಆಗ್ತಾಯಿದೆ ನನಗೆ, ಅದನ್ನು ನಾನು ಕ್ಲೀನ್ ಮಾಡ್ಕೋಬೇಕು, ಹೇಗೆ ಕ್ಲೀನ್ ಮಾಡಿ, ನಾನು ಗುರೂಜಿ ಹತ್ರ ಕ್ಲೀನ್ ಮಾಡ್ಕೊತಾ ಇದ್ದೆ, ಇದೆಲ್ಲ ವಾಸ್ತವವಾಗಿ ನೀವು ತಿಳ್ಕೊಬೋದು. ಫೈನಾನ್ಷಿಯಲಿ ಯಾಕೆ ಬ್ಲಾಕ್ ಆಗ್ತಾಯಿದೆ? Because of my blockages, ನನ್ನೊಳಗಿರೋ ಬ್ಲಾಕೇಜಿಂದ financially block ಆಗ್ತಾಯಿದೆ. ನಾನು ರಿಮೂವ್ ಮಾಡಿಕೊಂಡ್ರೆ ನಾನು ಓಪನ್ ಆಗ್ತೀನಿ, ಎಲ್ಲೋ ಒಂದು 4 ಕಾಸು ದುಡಿತೀನಿ ನಾನು ಅಂತ ಧೈರ್ಯ ಬಂದ್ಬಿಡುತ್ತೆ ನಿಮಗೆ, ಭಯ ಹೊರಟೋಗುತ್ತೆ, ಸೋಮಾರಿತನ, ಲೇಸಿನೆಸ್ ಎಲ್ಲ ಹೊರಟೋಗ್ಬಿಡುತ್ತೆ. ನಿಮ್ಮೊಳಗಿರೋ ಪವರ್ ಓಪನ್ ಆದರೆ ಮಾತ್ರ. ಅದು ಹೇಗೆ ಓಪನ್ ಮಾಡಬೇಕು? ಕುಂಡಲಿನಿ ಪವರ್ ಮೂಲಾಧಾರದಲ್ಲಿ ಅದು ಓಪನ್ ಆಯ್ತು ಅಂದರೆ ಲೈಫ್ ಓಪನ್ ಆದಾಗೆ, ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಪವರ್ ಓಪನ್, ನಿಮ್ಮ ಲೈಫ್ ಓಪನ್ ಆದಾಗೆ, ನಿಮ್ಮ ಕನಸು ಓಪನ್ ಆಯಿತು ಅಂತ 100% ಸತ್ಯ ಇದೆ ಆತ್ಮೀಯರೇ. ಹಾಗಾಗಿ ಆ ನೆಗೆಟಿವ್ ಎನರ್ಜಿನ ಸಾಲ್ಟ್ ಥೆರಪಿ ಮೂಲಕ ಕ್ಲೀನ್ ಮಾಡಿಕೊಂಡು, ಅರೋಮಾ ಹೀಲಿಂಗ್ ಮಾಡಿಕೊಂಡು, ಸೌಂಡ್ ಹೀಲಿಂಗ್ ಅಂತ ಎಲ್ಲ ಎನರ್ಜಿ ತುಂಬ್ತೀವಿ ನಿಮಗೆ. ಅದೆಲ್ಲ ಕ್ಲೀನ್ ಆದಾಗ ನಿಮಗೆ ಎನರ್ಜಿ ಪಾಸ್ ಆಗುತ್ತೆ, ಹೀಲಿಂಗ್ ಸ್ಟಾರ್ಟ್ ಆಗುತ್ತೆ, ನಿಮ್ಮ ನೋವು ದೂರ ಆಗುತ್ತೆ, ನಿಮ್ಮ ದೇಹದ ಸಮಸ್ಯೆಗಳು ದೂರ ಆಗುತ್ತೆ. ಎಲ್ಲವನ್ನು ಹೀಲಿಂಗ್ ಮಾಡಿ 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 ಒಂದು ಉಪ್ಪಿನ ಬಾಕ್ಸಲ್ಲಿ ನಾವು ಉಪ್ಪಿನ ಬಕೆಟ್ ನೀರಲ್ಲಿ ಹಾಕ್ಬಿಡ್ತೀವಿ, ನಿಮ್ಮ ಕೈಯಿಂದನೂ ಹಾಕ್ಸ್ತೀವಿ. ಅದೆಲ್ಲ ಕಟ್ ಆದಮೇಲೆ, ಎಲ್ಲ ಕ್ಲಿಯರ್ ಆದಮೇಲೆ ಕಟ್ ಮಾಡಿಸ್ತೀವಿ. ನೆಗೆಟಿವಿಟಿ 1 2 3 4 5 6 7, 1 2 3 1 2 3 1 2, ಈ ರೀತಿ ಪ್ರಾಕ್ಟಿಕಲಾಗಿ ನಿಮ್ಗೆ ಹೇಳ್ಕೊಡ್ತೀವಿ. ಆಗ ಆ ನೆಗೆಟಿವ್ ಎನರ್ಜಿಯಿಂದ ನೀವು ಮುಕ್ತರಾಗ್ಬಿಡ್ತೀರ ಕಟ್ಟಿಂಗಲ್ಲಿ. ಅಷ್ಟು ಅದ್ಭುತವಾಗಿದೆ ಟೆಕ್ನಿಕ್ ಇದು. ಇದು ವಿದ್ಯೆ, ನಿಜವಾದ ಅಂತರಂಗದ ವಿದ್ಯೆ. ಆ ಕ್ಲೀನಿಂಗಾಗಿ ಹೀಲಿಂಗಾಗಿ ನೀವು ಪ್ರೋಸೆಸ್ ಮಾಡಿದ್ರೆ ಯಾವುದೇ ಕೆಲಸ ಮಾಡಿ ನೀವು ಸಕ್ಸಸ್ ರಿಸಲ್ಟ್ ಜಾಸ್ತಿ ಇರುತ್ತೆ, ಪಾಸಿಟಿವ್ ಆಗಿ ಹೋಗ್ತೀರಾ, ನಿಮ್ಮ ಲೈಫ್ ಜಿಗ್ಜಾಕ್ ಆಗೋದಿಲ್ಲ, ಕರೆಕ್ಟ್ ಗುರಿ ಇಟ್ಕೊಂಡು ಹೋಗ್ತೀರಾ. ಅದಕ್ಕೆ ತಿಲಕ ಚಕ್ರ ಧ್ಯಾನ ಅಂತ ಒಂದು ಹೇಳ್ಕೊಡ್ತೀನಿ ಮುಂದಿನ ಎಪಿಸೋಡಲ್ಲಿ. ತಿಲಕ ಚಕ್ರ ಧ್ಯಾನದಲ್ಲಿ ನಿಮ್ಮ ಗುರಿಯನ್ನು ಮುಟ್ಲಿಕ್ಕೆ ಕರೆಕ್ಟಾಗಿ ಕರ್ಕೊಂಡು ಹೋಗುತ್ತೆ, ಎಲ್ಲೂ ಡೈವರ್ಟ್ ಮಾಡೋದಿಲ್ಲ. ಓದುವಂಥ ಮಕ್ಕಳಿಗೆ 100% ಮಾರ್ಕ್ಸ್ ಕೊಡುತ್ತೆ ಅಪ್ಪ ಅವರು, ಅದೆಲ್ಲ ಹೇಳ್ಕೊಡ್ತೀನಿ. ಹಾಗಾಗಿ ಆ ನೆಗೆಟಿವ್ ಎನರ್ಜಿನ ಕ್ಲೀನ್ ಮಾಡೋದು ನಾನು ಮಾಡ್ತೀನಿ, ನೀವು ಮಾಡ್ತೀರಾ, ಪರಮಾತ್ಮನು ಮಾಡಿಕೊಡ್ತಾರೆ. ಆಗ ನಿಮ್ಮ ಒಳಗಿರುವ ಸಮಸ್ಯೆಗಳೆಲ್ಲ ನೀವು ಹೊರಬರ್ಬೋದು. Physical problem, mental problem, emotional problem, family problem, ಗಂಡ ಹೆಂಡತಿ ನಡುವೆ ಸಮಸ್ಯೆಗಳು ಎಲ್ಲರಿಂದ ಹೊರಬರ್ತೀರ. ಫೈನಾನ್ಷಿಯಲ್ ಪ್ರಾಬ್ಲಮ್, ಸೋಷಿಯಲ್ ಪ್ರಾಬ್ಲಮ್, ಆಮೇಲೆ ಇದು ಸ್ಪಿರಿಚುವಲ್ ಪ್ರಾಬ್ಲಮ್, ಇವೆಲ್ಲವನ್ನು ಕ್ಲೀನ್ ಮಾಡ್ಕೋಬೋದು. ಅದೆಲ್ಲ ಕ್ಲೀನ್ ಆದ ಕೂಡಲೇ ನೀವು ಅಗಾಧವಾದ ವಿಶ್ವಶಕ್ತಿಯನ್ನು ಧ್ಯಾನದ ಮೂಲಕ ಪಡ್ಕೊಳ್ತೀರ. ಅದಕ್ಕೆ ಎನರ್ಜೈಸಿಂಗ್, ಎನರ್ಜೈಸಿಂಗ್, ಎನರ್ಜೈಸಿಂಗ್ ಅಂತ ಎನರ್ಜೈಸ್ ಮಾಡ್ತಾ ಇರ್ತೀವಿ. ನಿಮ್ಮ ಸೊಂಟದ ಭಾಗದಿಂದ ತಲೆಯವರೆಗೂ ಎನರ್ಜೈಸ್ ಆಗ್ತಾ ಹೋಗುತ್ತೆ. ಈ ಥರ ಕ್ಲಾಕ್ ವೈಸ್ ತಿರುಗಿಸ್ತಾ ಎನರ್ಜಿ ಪಾಸ್ ಮಾಡ್ತೀವಿ, ಇಲ್ಲಿಂದ ಪಾಸ್ ಆಗುತ್ತೆ. ಮತ್ತು ನಮ್ಮ ಹತ್ರ ಕ್ರಿಸ್ಟಲ್ ಇರುತ್ತೆ, ಕ್ರಿಸ್ಟಲಲ್ಲಿ ಎನರ್ಜೈಸ್ ಆಗ್ತಾ ಇರುತ್ತೆ. ಅದೆಲ್ಲ ನಿಮಗೆ ಅನುಭವಕ್ಕೆ ಬರುತ್ತೆ, ಗೊತ್ತಾಗ್ತಾ ಹೋಗುತ್ತೆ. ಅದು ಎನರ್ಜೈಸ್ ಆದಮೇಲೆ ಎನರ್ಜಿ ಹೆಚ್ಚು ಆಗಬಾರ್ದು, ಕಡಿಮೆ ಆಗಬಾರ್ದು ಅಂತ ಬ್ಯಾಲೆನ್ಸ್ ಮಾಡ್ತೀವಿ. ಇದೆಲ್ಲ ಇದೆ ಆತ್ಮೀಯರೇ. ಇದಕ್ಕೆ ಚಕ್ರ ಕ್ಲೀನಿಂಗ್, ಚಕ್ರ ಹೀಲಿಂಗ್ ಅಂತ ಹೇಳೋದು. ನೆಗೆಟಿವ್ ಎನರ್ಜಿನ ಕ್ಲೀನ್ ಮಾಡೋ ಪ್ರೋಸೆಸ್ ಇದು. ಎನರ್ಜೈಸಿಂಗ್ ಮಾಡೋ ಪ್ರೋಸೆಸ್ ಏನಂತ ಮುಂದಿನ ಎಪಿಸೋಡ ನಾನು ತಿಳಿಸ್ಕೊಡ್ತೀನಿ. ಭಾಳ ಮುಖ್ಯವಾದ ವಿದ್ಯೆ, ಹಾಗಾಗಿ ಎಲ್ಲರೂ ತಿಳ್ಕೊಬೇಕು. ಮನೆ ಮಂದಿಗೆಲ್ಲ ಕಲಿಸ್ಕೊಡಿ, ನಿಮ್ಮ ಮನೆ ನಂದಗೋಕುಲ ಆಗುತ್ತೆ, ನಿಮ್ಮಿಂದ ಹಲವಾರು ಜನರಿಗೆ ಒಳ್ಳೆಯದಾಗುತ್ತೆ. ನೀವೊಂದು ವಿದ್ಯೆ ಎಲ್ಲ ಕಲ್ತ್ಕೊಂಡು ನಿಮ್ಮ ಊರಲ್ಲಿ, ನಿಮ್ಮ ರಾಜ್ಯದಲ್ಲಿ, ನಿಮ್ಮ ಜಿಲ್ಲೆಯಲ್ಲಿ, ತಾಲೂಕಲ್ಲಿ ಒಬ್ಬ ಮಾಸ್ಟ್ರಾಗಿ, ಶ್ರೇಷ್ಠ ಹೀಲರಾಗಿ ನಿಮಗೇನು ಬೇಕೋ ನಾನು ಕಳಿಸ್ಕೊಡ್ತೀನಿ ಆತ್ಮೀಯರೇ. ನೀವೊಬ್ಬ ಆ ಊರಿಗೆ ಒಬ್ಬ ಒಳ್ಳೆ ಹೀಲರ್ ಆದರೆ ನೂರಾರು ಜನರಿಗೆ ನೀವು ದಾರಿದೀಪ ಆಗ್ಬಿಡ್ತೀರ. ಹಾಗಾಗಿ ಅದು ಸಣ್ಣ ಗುರು ಕಾಣಿಕೆ ಕೊಡ್ತಾರೆ, ತಗೊಳ್ಳಿ, ಫ್ರೀಯಾಗಿ ಯಾವುದು ಕೊಡೋಕೆ ಹೋಗಬೇಡಿ ವಿದ್ಯೆ. ಅಲ್ಲಿವರೆಗೂ ನಾನು ನಿಮಗೆ ಮಾಸ್ಟರ್ ಕೋರ್ಸ್ವರೆಗೂ ನಿಮ್ಗೆ ಕಲಿಸ್ಕೊಡೋಕೆ ನಾನು ರೆಡಿ ಇದ್ದೀನಿ. ಅದಕ್ಕೆ ಚಕ್ರ ಮಾಸ್ಟರ್ ಕೋರ್ಸ್ ಅಂತ ಎಲ್ಲ ಮಾಡಿಕೊಡ್ತೀನಿ, ಚಕ್ರ ಹೀಲರ್ ಕೋರ್ಸ್ ಅಂತ ಇರುತ್ತೆ, ಕಲ್ತ್ಕೊಳ್ಳಿ. ನಿಮ್ಮ ನಿಮ್ಮ ಊರಲ್ಲಿ ನೀವು ಇದನ್ನು ಎಲ್ಲರಿಗೂ ಪ್ರಚುರ ಮಾಡಿ, ಎಲ್ಲರಿಗೂ ಸಿಗುವಂತೆ ಮಾಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸ್ವಾಗತ ಮಾಡ್ತಾ ಇದ್ದೀನಿ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.